You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗಲ್ಲಿ 2 ದಿವಸದ ವ್ಲಾಗ್ನ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸಂಡೇ ಮತ್ತು ಮಂಡೇ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಸಂಡೇ ಸಂಜೆ ಮುಂದೆ ನಾವು ರಿಸೆಪ್ಷನ್ಗೆ ಹೊಂಟಿದ್ದೀವಿ. ಲಾಸ್ಟ್ ಟೈಮ ನಾವು ಒಬ್ರದ್ದು ಎಂಗೇಜ್ಮೆಂಟ್ಗೆ ಹೋಗಿದ್ದೀವಿ. ಆ ವಿಡಿಯೋನು ನಾನು ಹಾಕಿದ್ನಿ. ಅವ್ರದ್ದು ನೋಡ್ರಿ, ಇವಾಗ ಮದ್ವೆ ಇತ್ತು. ಸಂಜೆ ಮುಂದೆ ಒಂದು 6 ಗಂಟೆ 6:30 ಆಗಿತ್ತು. ಇವಾಗ ನಾವು ಹೋಗಾಕ ರೆಡಿಯಾಗಿದ್ದೀವಿ. ಬೆಳಗ್ಗೆ ದಾರಿಗೆ ನಮಗೆ ಹೋಗೋಕ್ಕಾಗಿರಲಿಲ್ಲ, ಹಾಗಾಗಿ ಸಂಜೆ ಮುಂದೆ ರಿಸೆಪ್ಷನ್ಗೆ ಹೋದ್ರಾತಂತೇಳಿ ಇವಾಗ ರೆಡಿಯಾಗಿದ್ದೇವೆ. ಇದು ಎಲ್ಲಿತ್ತಂದ್ರೆ ಗಾಂಧಿ ಬಜಾರ್ ನೋಡ್ರಿ, ಗಾಂಧಿ ಬಜಾರ್, ಹಾಂ ಅಲ್ಲೇ ಇತ್ತು. ರೆಡಿಯಾಗಿ ಹೊಂಟಿದ್ದೀವಿ. ಸಾನ್ವಿಗೂ ರೆಡಿ ಮಾಡಿದ್ದೀನಿ, ಆಮೇಲೆ ನಾನು ರೆಡಿಯಾಗಿದ್ದೀನಿ, ನಮ್ಮ ಮನೆಯವರು ರೆಡಿಯಾಗಿದ್ದಾರೆ ನೋಡ್ರಿ. ಕ್ಯಾಬ್ ಬುಕ್ ಮಾಡಿದರು, ಅದು ಬರೋವರೆಗೂ ವೇಟ್ ಮಾಡಕತ್ತಿದ್ದೀವಿ. ನಾನು ಗ್ಯಾಸ್ ಎಲ್ಲ ಆಫ್ ಮಾಡಿ, ಆಮೇಲೆ ಲೈಟು ಫ್ಯಾನು ಎಲ್ಲ ಆಫ್ ಮಾಡಕತ್ತಿದ್ನಿ. ಮತ್ತು ಹಾಲಿನವ್ರು 7:30ಗೆ ಬರ್ತಾರೋ, ಹಾಗಾಗಿ ಹಾಲಿಗೇನೋ ಒಂದು ಪಾತ್ರೆ ಇಟ್ರಾತಂತೇಳಿ ಗೋಡೆ ಮೇಲೆ ಒಂದು ಪಾತ್ರೆ ಇಟ್ಟು ಬನ್ನಿ. ಕ್ಯಾಬ್ ಬುಕ್ ಮಾಡಿದರು. ಇವಾಗ ವೇಟ್ ಮಾಡತ್ತಿದ್ದು ನೋಡ್ರಿ ಕ್ಯಾಬ್ ಬರೋಕೆ. ನಾನು ರಿಸೆಪ್ಷನ್ ಅಂಥೇಳಿ ಈ ಥರ ಏನದು ವರ್ಕ್ ಸ್ಯಾರಿ ಉಟ್ಕೊಂಡಿದ್ದು ನೋಡ್ರಿ. ಬೆಳಗ್ಗೆ ಹೋಗ್ಬೇಕಂತ ಮುಂಚೆ ಅಂದ್ಕೊಂಡಿದ್ದೀವಿ, ಅವಾಗ ಬೇರೆ ಬಾರ್ಡ್ರ್ ಸ್ಯಾರಿ ತೆಗೆದಿಟ್ಟಿದ್ನಿ. ಆದ್ರೆ ನಮ್ಮ ಮನೆಯವರು ಸಂಜೆಗೆ ಹೋಗೋಣ ಬಿಡು ಅಂತಂದರು. ಬೆಳಗ್ಗೆ ಅವರಿಗೂ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಸಂಜೆ ಮುಂದೆ ರಿಸೆಪ್ಷನ್ಗೆ ಹೋಗೋಣ ಅಂತನತ್ಲೆ ನಾನು ರಿಸೆಪ್ಷನ್ಗೆ ಬಾರ್ಡ್ರ್ ಸ್ಯಾರಿ ಉಟ್ಕೊಂಡು ಹೋದರೆ ಏನು ಚಂದ ಇರಂಗಿಲ್ಲ ಅಂತೇಳಿ ಇದು ವರ್ಕ್ ಸ್ಯಾರಿನ ತೆಗೆದಿಟ್ಟಿದ್ನಿ. ಸಾನ್ವಿ ನಾನು ಇಬ್ಬರು ಸೇಮ್ ಕಲರ ಹಾಕ್ಕೊಂಡಿದ್ದೀವಿ ನೋಡ್ರಿ ಇವತ್ತು. ಹೆಂಗೆ ಕಾಣಿಸತ್ತೀವಿ ಅಂತೇಳಿ ಕಮೆಂಟ್ ಮಾಡಿರಿ. ಕ್ಯಾಬ್ ಬಂತು, ಇವಾಗ ನಾವು ಹೊಂಟೇವು ನೋಡ್ರಿ. ಇಲ್ಲಿಂದ ನಮ್ಮ ಮನೆಯಿಂದ ಒಂದು 1 ಅವರು 1.5 ಗಂಟೆ ಬೇಕಾಗ್ತತಿ ಹೋಗಕ್ಕೆ. ಹಾಗಾಗಿ ನಾವು ಒಂದು 7 ಗಂಟೆ ಆಯ್ತು ನೋಡ್ರಿ ನಾವು ಮನೆ ಬಿಡಬೇಕಾದ್ರೆ. 7 ಗಂಟೆಗೆ ಮನೆ ಬಿಡಾಕತ್ತಿದ್ದೀವಿ. ನಾವು ಕರೆಕ್ಟಾಗಿ ಅಲ್ಲಿ ಹೋಗಿ ರೀಚ್ ಆಗಬೇಕಾದ್ರೆ ಒಂದು 8:15 8:20 ಆಗಿತ್ತು. ಸ್ವಲ್ಪ ಅಲ್ಲಿ ಇಲ್ಲಿ ಮಧ್ಯದಲ್ಲಿ ಟ್ರಾಫಿಕ್ ಇತ್ತು, ಹಾಗಾಗಿ ಹೊಂಟೇವಿ ನೋಡ್ರಿ. ನಾನು ನಮ್ಮ ಮನೆಯವ್ರಿಗೆ ಆಟೋ ಬುಕ್ ಮಾಡಿರಿ ಅಂತೇಳಿ, ಅವ್ರು ಆಟೋ ಬೇಡ ಕಾರ್ನಾಗ ಹೋಗೋಣ ಅಂತಂದರು. ಹಾಗಾಗಿ ಕ್ಯಾಬ್ ಬುಕ್ ಮಾಡಿದರು. ನಮಗಂತೂ ಆಟೋದಾಗ ಹೋಗಕ್ಕೆ ಇಷ್ಟ ಆಗ್ತತಿ, ಕಾರ್ದಾಗ ಹೋಗಕ್ಕೆ ಆಗಂಗಿಲ್ಲ ನೋಡ್ರಿ. ಯಾಕಂದ್ರೆ ಅದ್ರ ಸ್ಮೆಲ್ಲು ಒಂಥರ ಅಂತ ಅನಿಸ್ತತಿ. ಇದು ಬೇರೆ ಸಿಕ್ಕಾಪಟ್ಟೆ ದೂರ, ಹತ್ತಿರ ಆದ್ರೆ ನಡಿತತಿ, ದೂರ ಇತ್ತಲ್ಲ, ಹಾಗಾಗಿ ನಮಗಂತೂ ಕಾರ್ನಾಗ ಹೋಗುವಾಗ ಯಾವಾಗ ಹೋಗಿ ರೀಚ್ ಆಗ್ತೇವಪ್ಪ ಕಲ್ಯಾಣ ಮಂಟಪಕ್ಕೆ ಅಂತ ಅನ್ಸಕತ್ತಿತ್ತು ನೋಡ್ರಿ. ಇವಾಗ 1 ಗಂಟೆ 1.5 ಗಂಟೆ ಆದಮೇಲೆ ಬಂದ ರೀಚ್ ಆಗಿದ್ದೀವಿ. ಲಾಸ್ಟ್ ಟೈಮ್ ಏನು ನಾವು ಎಂಗೇಜ್ಮೆಂಟ್ಗೆ ಬಂದಿದ್ದೀವಲ್ಲ, ಅಲ್ಲೇ ನಾನು ಇದು ಅದರ ಅಪೋಸಿಟ್ ಇತ್ತು ಅವಾಗ. ಏನದು ಎಂಗೇಜ್ಮೆಂಟ್ ಆಗಿದ್ದು ಎದುರುಗಡೆ ಕಲ್ಯಾಣ ಮಂಟಪ. ಇವಾಗ ಮದುವೆ ಇರೋದು ಇದು ಅದರ ಎದುರುಗಡೆ ಇನ್ನೊಂದಿತ್ತು. ಅಲ್ಲಿ ನೋಡ್ರಿ, ನಾವು ಹೋಗಿದ ತಕ್ಷಣ ಹುಡುಗ ಹುಡುಗಿ ಇಬ್ಬರದು ಇವಾಗ ಎಂಟ್ರಿ ಇತ್ತು 8 ಗಂಟೆಗೆ, 8:30ಗೆ. ಅವರು ಯಾಕೋ ಲೇಟಾಗಿ ಬಂದಿದ್ದರು. ನಾವು ಇವಾಗ ಹೋಗಿದ್ದೀವಿ ನೋಡ್ರಿ. ಹೋಗಿದ ತಕ್ಷಣನ ಅವ್ರಿನ್ನ ಎಂಟ್ರಿ ಕೊಡತ್ತಿದ್ರಲ್ಲ, ನಾವು ಅಲ್ಲೇ ನಿಂತು ಒಂದು ಸ್ವಲ್ಪ ನಿಂತ್ಕೊಂಡು ಆ ವಿಡಿಯೋ ಎಲ್ಲ ಮಾಡಿಕೊಂಡು ಆಮೇಲೆ ಬಾದಾಮ್ ಮಿಲ್ಕ್ ಎಲ್ಲ ಕೊಡಕತ್ತಿದ್ರು. ಅದನ್ನು ಸಾನ್ವಿ ಮತ್ತು ನಮ್ಮ ಮನೆಯವ್ರು ಸ್ವಲ್ಪ ಕುಡಿದ್ರು, ನಾನೇನು ಕುಡಿಲಿಲ್ಲ. ಹಾಗೆ ಅವರ ಆಫೀಸ್ ಫ್ರೆಂಡ್ಸ್ ಎಲ್ಲ ಬಂದಿದ್ರು ನೋಡ್ರಿ. ಎಲ್ಲರೂ ಸ್ವಲ್ಪ ನಿಂತ್ಕೊಂಡು ಮಾತಾಡಿ ಫೋಟೋಸ್ ಎಲ್ಲ ತೆಕ್ಕೊಂಡ್ರು. ಕೆಳಗಡೆ ಚಾಟ್ಸ್ ರೆಡಿ ಐತಿ, ತಿನ್ನಕ್ಕೆ ಹೋಗೋಣ ಬರ್ರಿ ಅಂತ ಕರೆಯಕತ್ತಿದ್ರು. ಅವಾಗ ಇಲ್ಲಿ ಹುಡುಗ ಮತ್ತು ಹುಡುಗಿ ಇಬ್ಬರು ಬಂದಿದ್ರಲ್ಲ, ಅವರು ಸ್ವಲ್ಪ ವೀಡಿಯೋಸ್ ಫೋಟೋಸ್ ಎಲ್ಲ ಮಾಡ್ಕೊಂಡು ಹೋಗೋಣ ತಡೀರಿ ಅಂತೇಳಿ ನಾನು ಇಲ್ಲೇ ನಿಂತಿದ್ನಿ. ನಾನು ಲಾಸ್ಟ್ ಟೈಮ್ ಎಂಗೇಜ್ಮೆಂಟ್ದು ವ್ಲಾಗ್ನ ಹಾಕಿದ್ದೀನಿ, ಇನ್ನೂ ಯಾರು ನೋಡಿಲ್ಲ ಒಂದು ಸರಿ ಹೋಗಿ ಚೆಕ್ ಮಾಡಿರಿ, ಚಾನಲಲ್ಲೇ ಇರ್ತದೆ. ಯಾವಾಗಂದ್ರೆ ನವೆಂಬರಲ್ಲೋ ಯಾವಾಗಲೂ ಆಯಿತು ಇವ್ರದ್ದು ಎಂಗೇಜ್ಮೆಂಟ್, ಡಿಸೆಂಬರಲ್ಲೋ ನವೆಂಬರಲ್ಲೋ ಆಯಿತು, ನನಗೆ ಅಷ್ಟೊಂದು ನೆನಪಿಲ್ಲ. ಇವಾಗ ಮದುವೆ ಇತ್ತು ನೋಡಿರಿ, ಫೆಬ್ರವರಿ 23. ಇವಾಗ ಕೆಳಗಡೆ ಚಾಟ್ಸ್ ತಿಂದ್ರಾತಂಥೇಳಿ ಬಂದೇವು ನೋಡ್ರಿ. ಪಾನಿಪುರಿ, ಮಸಾಲೆ ಪುರಿ, ಆಮೇಲೆ ಫ್ರೂಟ್ಸು ಎಲ್ಲ ಇತ್ತು. ನಾವು ಸ್ವಲ್ಪ ಟೇಸ್ಟ್ ನೋಡಿರಾತಂತೇಳಿ ತೊಗೊಳಕತ್ತಿದ್ದೀವಿ. ಅದರ ಭಾರಿ ಮಸ್ತ್ ಟೇಸ್ಟ್ ಇತ್ತು ನೋಡ್ರಿ. ಪಾನಿಪುರಿ, ಮಸಾಲೆ ಪುರಿ ಎಲ್ಲ ಭಾಳ ಅಗದಿ ಮಸ್ತ್ ಟೇಸ್ಟ್ ಇತ್ತು. ಎಲ್ಲ ತಿನ್ಕೊಂಡಿವಿ. ತಿನ್ಕೊಂಡು ಬಂದಾದ್ಮೇಲೆ ಇಲ್ಲಿ ನಮ್ಮ ಮೈಸೂರವ್ರು ನೋಡ್ರಿ, ಮೇಡಮ್ ಸರ್ ಎಲ್ಲ ಸಿಕ್ಕಿದ್ರು ಆಫೀಸವರು. ಅವ್ರು ಬರ್ತಾರಂತೇಳಿ ನಮಗೆ ಗೊತ್ತೇ ಇರಲಿಲ್ಲ. ಸಡನ್ನಾಗಿ ಅಲ್ಲಿ ಭೇಟಿ ಆದರು, ನಮಗೂ ಖುಷಿ ಆಯಿತು. ಭಾಳ ದಿವಸ ಆಗಿತ್ತು ಮೀಟಾಗಿ. ಎಲ್ಲರನ್ನೂ ಮಾತಾಡ್ಸ್ಕೊಂಡು ಅವ್ರ ಜೊತೆನೇ ಭಾಳ ಹೊತ್ತು ನಿಂತಿದ್ದೀವಿ ನಾವು. ನಿಂತು ಅವರು ಬೇಗ ಬೇಗ ಊಟ ಮಾಡಕತ್ತಿದ್ರು, ಯಾಕಂದ್ರೆ ಅವರು ವಾಪಸ್ ಮೈಸೂರಿಗೆ ಹೋಗೋರಿದ್ರು. ಅವರು ಊಟ ಮಾಡಕತ್ತಿದ್ರು. ನಾವು ಇನ್ನೊಂದು ಸ್ವಲ್ಪ ಹೊತ್ತು ನಿಂತು ನಮ್ಮ ಕಾಕಾದು ಬಂದಮೇಲೆ ಊಟ ಮಾಡಿರಾತಂತೇಳಿ ಬರೀ ಚಾಟ್ಸ್ ಅಷ್ಟೇ ತಿನ್ಕೊಂಡು ಬಂದು ನಿಂತಿದ್ವಿ. ಆಮೇಲೆ ನಮ್ಮ ಕಾಕಾದು ಬಂದ್ರು ನೋಡ್ರಿ. ಇವ್ರು ಬಂದ ತಕ್ಷಣ ಬರುವಾಗ ಅಲ್ಲಿ ನೋಡ್ಕೊಂಡು ಬಂದಿದ್ರಂತ ಸಿಕ್ಕಾಪಟ್ಟೆ ರಶ್ ಐತಿ. ನಾವು ಇವಾಗ ಊಟ ಮಾಡ್ಕೊಂಡೆ ನಾವು ಹೋಗೋಣ ಬರ್ರಿ, ಹೆಂಗೋ 9 ಗಂಟೆ ಆಗೈತಿ, ಆಮೇಲೆ ಅಲ್ಲಿ ಹೋದ್ರಾಯ್ತು ವಿಶ್ ಮಾಡಕ್ಕೆ ಅಂತಂದರು. ಹಾಗಾಗಿ ನಾವು ಇಲ್ಲಿ ಊಟ ಮಾಡಕತ್ತಿದ್ದೀವಿ ಈಗ. ಅಡ್ಗೆ ಮಾತ್ರ ಭಾರಿ ಮಸ್ತ್ ಮಾಡಿಸಿದ್ ನೋಡ್ರಿ, ಭಾಳ ವೆರೈಟೀಸು ಮಾಡಿಸಿದ್ರು. ಆದ್ರೆ ಅಗದಿ ಮಸ್ತ್ ಟೇಸ್ಟ್ ಇತ್ತು ನೋಡ್ರಿ. ಒಬ್ಬೊಬ್ಬರ ಮದುವೆಗೆ ಏನಾಗ್ಬಿಡ್ತಂದ್ರೆ ಸಿಕ್ಕಾಪಟ್ಟೆ ವೆರೈಟೀಸ್ ಮಾಡ್ಸಿರ್ತಾರೆ, ಆದ್ರೆ ತಿನ್ನಕ್ಕೆ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಆದ್ರೆ ಇಲ್ಲಿ ಮಾತ್ರ ಏನೇನು ಮಾಡಿಸಿದ್ರಲ್ಲ ಪ್ರತಿಯೊಂದು ಅಷ್ಟು ಚಲೋ ಇತ್ತು ನೋಡ್ರಿ. ಭಾಳ ಥರ ಮಾಡಿಸಿದ್ರು. ಪನ್ನೀರು, ಆಮೇಲೆ ಅಕ್ಕಿ ರೊಟ್ಟಿ, ಪರೋಟ, ಜೀರಾ ರೈಸು, ದಾಲು, ಎಷ್ಟೊಂದು ಥರ ಮಾಡಿಸಿದ್ರು. ಎಲ್ಲ ಟೇಸ್ಟ್ ಅಂತೂ ಅಗದಿ ಮಸ್ತ್ ಇತ್ತು. ನಾವು ಎಲ್ಲ ಊಟ ಮಾಡ್ಕೊಂಡಿವಿ. ಊಟ ಮಾಡಿ ಇವಾಗ ಸ್ಟೇಜ್ ಹತ್ರ ಬಂದೀವಿ ನೋಡ್ರಿ. ಬಂದು ಅವರಿಗೆ ವಿಶ್ ಮಾಡಿ ನಾವು ಇವಾಗ ಫೋಟೋ ತೆಗೆಸ್ಕೊಳಕತ್ತೀವಿ. ನೀವು ಎಲ್ಲರೂ ವಿಶ್ ಮಾಡಿರಿ, ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತೇಳಿ. ಇವರ ಮ್ಯಾರಿಡ್ ಲೈಫು ಸುಖಕರವಾಗಿ ಇರಲಿ, ಸಂತೋಷವಾಗಿರಲಿ ಅಂಥೇಳಿ ಎಲ್ಲರೂ ವಿಶ್ ಮಾಡಿರಿ. ಇವ್ರು ಏನೇನೆಲ್ಲ ಅಂದ್ಕೊಂಡಾರೋ ಅದೆಲ್ಲ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಆಗಲಿ ಅಂತೇಳಿ ಎಲ್ಲರೂ ವಿಶ್ ಮಾಡಿರಿ. ನಾವು ಕೂಡ ವಿಶ್ ಮಾಡಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಇವಾಗ ವಾಪಸ್ ಮನೆಗೆ ಹೊಂಟೇವು ನೋಡ್ರಿ. ಮುಂಚೆನ ನಾವು ಊಟ ಮಾಡೇನ ಅಲ್ಲಿ ವಿಶ್ ಮಾಡಕ್ಕೆ ಹೋಗಿದ್ದೀವಲ್ಲ, ಹಾಗಾಗಿ ಫೋಟೋ ತೆಗೆಸ್ಕೊಂಡು ಒಂದೆರಡು ನಿಮಿಷ ನಿಂತ್ಕೊಂಡು ಆಮೇಲೆ ವಾಪಸ್ ಮನೆಗೆ ಹೊಂಟೇವಿ. ಇವಾಗ ನಾವು ಆ ಮನೆಗೆ ಹೋಗ್ಬೇಕಾದ್ರೆ ಒಂದು 10 ಗಂಟೆ 10:30 ಆಗಿತ್ತು ನೋಡ್ರಿ. ಮನೆಗೆ ಹೋಗಿ ರೀಚ್ ಆಗ್ಬೇಕಾದ್ರೆ 11 ಗಂಟೆ ಆಯಿತು. ನಮಗಲ್ಲಿ ಆಟೋ ಬುಕ್ ಮಾಡಬೇಕಾದ್ರೆ ಸ್ವಲ್ಪ ಬೇಗ ಸಿಗಲೇ ಇಲ್ಲ, ಲೇಟಾಗಿ ಸಿಕ್ತು.
ಒಂದು 10-15 ನಿಮಿಷ ಅಲ್ಲೇ ವೇಸ್ಟ್ ಆಯಿತು. ಆಟೋ ಯಾವುದು ಸಿಗಲಿಲ್ಲ. ಮತ್ತು ನಮ್ಮ ಮನೆಯವ್ರ ಕ್ಯಾಬನ್ನು ಬುಕ್ ಮಾಡಿರು. ಬುಕ್ ಮಾಡ್ಕೊಂಡು ಇವಾಗ ವಾಪಸ್ ಮನೆಗೆ ಹೊಂಟೇವು ನೋಡ್ರಿ. ಈ ವ್ಲಾಗ್ನ ನಾನು ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೇನಂತ, ಯಾಕಂದ್ರೆ ನಮಗಂತೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸಿ ನಾಳಿನ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, ನಿನ್ನೆ ವ್ಲಾಗ್ನ ಇವತ್ತು ನಾನು ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಇವಾಗ ಟೈಮ್ ಬಂದು ಕರೆಕ್ಟಾಗಿ 1:15 ಆಗೈತಿ, 1:15 1:20 ಆಗೈತಿ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ ನೋಡ್ರಿ. ಬೆಳಗ್ಗೆ ಒಂದು ವ್ಲಾಗ್ ಮಾಡೀನಿ. ಯಾವ ವ್ಲಾಗ್ ಅಂತಂದ್ರೆ ಎಂಗೇಜ್ಮೆಂಟ್ ಫೋಟೋಸ್ ಎಲ್ಲ ನಾನು ಶೇರ್ ಮಾಡ್ಕೊಳ್ಳೋದಿತ್ತಲ್ಲ, ಅದು ವ್ಲಾಗ್ ಅಪ್ಲೋಡ್ ಮಾಡಿದ್ದೇನೆ ಆಲ್ರೆಡಿ. ಇನ್ನೂ ಯಾರು ನೋಡಿಲ್ಲ ಆ ವಿಡಿಯೋನ ಒಂದ್ಸರಿ ಚೆಕ್ ಮಾಡಿರಿ. ನಿನ್ನೆ ವ್ಲಾಗಿಗೆ ಇವತ್ತು ನಾನು ವ್ಲಾಗ್ನ ಕಂಟಿನ್ಯೂ ಮಾಡತ್ತೇನೆ ನೋಡ್ರಿ. ನಿನ್ನೆ ಅದು ರಿಸೆಪ್ಷನ್ಗೆ ಹೋಗಿದ್ದೀವಲ್ಲ, ಅದು ಭಾಳ ಸಣ್ಣ ವ್ಲಾಗ್ ಆಗೈತಿ. ಹಾಗಾಗಿ ಇವತ್ತಿನ ದಿವಸದ ವ್ಲಾಗನ್ನು ನಾನು ಅದ್ರ ಜೋಡಿನ ಆ್ಯಡ್ ಮಾಡಿ ಈ ವ್ಲಾಗ್ನ ಪೋಸ್ಟ್ ಮಾಡ್ತೀನಂತ. ಇವಾಗ ಟೈಮ್ ಬಂದು 1:15 ಆಗೈತಿ. ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಿದ್ದೇನೆ ನೋಡ್ರಿ. ಇವತ್ತು ಮಧ್ಯಾಹ್ನ ಅಡುಗೆ ಏನು ಮಾಡತ್ತೇನಂದ್ರೆ ಅನ್ನ ಮಾಡಿಟ್ಟೇನಿ, ಆಮೇಲೆ ಬ್ಯಾಳಿ ಕುದಿಸಿಟ್ಟೇನಿ ಮೆಂತ್ಯ ಪಲ್ಯ ಮಾಡೋಕೆ. ಸಾಂಬಾರು ಐತಿ, ಮಸೊಪ್ಪು ಸಾರು ಮಾಡಿದ್ನಿ ಅದು ಐತಿ. ಹಾಗಾಗಿ ಇನ್ನು ರೊಟ್ಟಿ ಒಂದು ಮಾಡ್ಬೇಕು ನೋಡ್ರಿ. ಬಿಡಮ್ಮ ಬಿಸಿ ರೊಟ್ಟಿ ಒಂದು ಮಾಡಬೇಕು. ಎಲ್ಲ ರೆಡಿ ಮಾಡಿಟ್ಟು ಹೋಗಿದ್ದಿ ಸಾನ್ವಿನ ಕರ್ಕೊಂಡು ಬರೋಕೆ ಸ್ಕೂಲಿಗೆ. ಕರ್ಕೊಂಡು ಬಂದು ಇವಾಗ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದೆ ನೋಡ್ರಿ. ಹಾಂ, ಜಾಸ್ತಿ ಏನಿಲ್ಲ ರೀ ಇವತ್ತು ಅಡುಗೆ.
ಏನಿಲ್ಲ.
ಸಾರು ಐತಿ, ರೈಸ್ ಮಾಡಿದ್ದೀನಿ, ಆಮೇಲೆ ಇದ್ದು ಬ್ಯಾಳಿನೂ ಕುದಿಸಿಟ್ಟೀನಿ. ಬರೀ ಪಲ್ಯ ಒಂದು ಮಾಡೋದು, ಮತ್ತು ನಮ್ಮ ಮನೆಯವ್ರು ಬಂದಮೇಲೆ ರೊಟ್ಟಿ ಮಾಡೋದು ನೋಡ್ರಿ.
ಅಮ್ಮ, ಅಮ್ಮ, ಅಮ್ಮ,
ಅವರು ಬರ್ತಾರ ಏನಿಲ್ಲೋ ಗೊತ್ತಿಲ್ಲ, ಫೋನ್ ಮಾಡೀನಿ. ಏನಮ್ಮ?
ಥರ ಐತೆ.
ಫೋನ್ ಮಾಡೀನಿ, ಫೋನ್ ತೆಗಿವಾರ ನಮ್ಮ ಮನೆಯವರು, ಗೊತ್ತಿಲ್ಲ. ಬಂದ್ರಂದ್ರೆ ರೊಟ್ಟಿ ಮಾಡ್ತೀನಿ, ಬರಲಿಲ್ಲ ಅಂದ್ರೆ ಇದೇ ಪಲ್ಯಕ್ಕೆ ಸಂಜೆಗೆ ರೊಟ್ಟಿ ಮಾಡ್ತೀನಿ. ನಾನು ಸಾನ್ವಿ ಇಬ್ಬರ ಅನ್ನ ಸಾಂಬಾರು ತಿಂದು ಬಿಡ್ತೀವಿ. ಅಕಸ್ಮಾತ್ ಅವ್ರು ಬಂದ್ರಂದ್ರೆ
ರೊಟ್ಟಿ.
ರೊಟ್ಟಿ ಮಾಡ್ತೀನಿ. ಸಾನ್ವಿ ಸ್ಕೂಲಾಗ ಇವತ್ತು ಸ್ಪೋರ್ಟ್ಸ್ ಡೇ ಇತ್ತು ನೋಡ್ರಿ, ಅಲ್ಲಮ್ಮ? ಏನೇನು ಆಡ್ಸಿರಿ ಇವತ್ತು?
ಟಾಡಸ್ಗೆ ಬೇರೆದು.
ಬೇರೆ ಏನಂದ್ರೆ?
ಬೇರೆದಂದ್ರೆ ಒಂದು ಬಾಲ್, ಒಂದು row same same both bucket ಇಟ್ಟಬೇಕ್ರಿ. Red ಶರ್ಮನ ವಿಧಾನ, ನಾನು ವಿನ್ ಆದ.
ಹಾಂ ಹಾಂ, ನೀನು ವಿನದ. ನಿಂಗೆ ಇವತ್ತು ಪ್ರಾಕ್ಟೀಸ್ ಮಾಡಿಸಿರ್ಬೋದು, ನಾಳೆ ಇರೋದು ನಿಂದು ಸ್ಪೋರ್ಟ್ಸ್ ಡೇ. ಇವತ್ತು ನರ್ಸರಿ ಮತ್ತು ಟಾಡ್ಲರ್ ಅವ್ರಿಗಿತ್ತು. ನಿನಗೆ ನಾಳೆ LKG ಅವ್ರಿಗೆ ನಾಳೆ.
ಆಮೇಲೆ LKG ಇವತ್ತೇ ಮಾಡಿಸಿದಾಳೆ.
ಇವತ್ತೇ ಮಾಡಿಸಿದ್ರ ಏನಪ್ಪ? ಮೆಸೇಜ್ ಮಾಡಿದಾರೆ ನಾಳೆ ಅಂತ.
ಇಲ್ಲ, ಇವತ್ತೇ ಮಾಡಿಸಿದಾಳೆ, ಇವತ್ತೇ ಮಾಡಿಸಿದಾಳೆ.
ಸ್ಕೂಲಿಂದ ಬಂದು ಐಸ್ ಕ್ರೀಮ್ ತಿಂದ್ಲು ನೋಡ್ರಿ ಸಾನ್ವಿ. ಆಕಿಗೆ ನೆಗಡಿ ಬಂದತಿ, ಕೆಮ್ಮು ಬಂದತಿ, ಆದರೂ ನಾನು ಕೇಳಿಲ್ಲ. ಈಗ ಐಸ್ ಕ್ರೀಮ್ ತಿಂದಾಳು.
ರಾತ್ರಿ ಎಲ್ಲ ಕೆಮ್ಮಿದಾಳ, ಆದ್ರೆ ಹೇಳಿದ ಮಾತು ಕೇಳುವಾಳ ಈಗ ಇತ್ತೀಚೆಗೆ ಸಾನ್ವಿ. ಮುಂಚೆ ಎಲ್ಲ ಭಾಳ ಗುಡ್ ಗರ್ಲ್ ಇದ್ಲು, ಎಲ್ಲ ಹೇಳಿದ ಮಾತು ಕೇಳ್ತಿದ್ಲು.
ಏನು?
ಇವಾಗಂತೂ ಏನು ಹೇಳಿದ ಮಾತು ಕೇಳೋದಿಲ್ಲ ಸಾನ್ವಿ ಅಲ್ಲ?
ಆಫ್ ಮಾಡು.
ಯಾಕೆ ಬಿಡು, ಸರಿ ಈ ಕಡೆ ಸರಿ, ಇಲ್ಲಿ ಸರಿ. ನೋಡ್ರಿ, ಆಕಿ ಇದೆಲ್ಲ ಹೇಳಕತ್ರ ಆಕಿ ಕ್ಯಾಮ್ರಾ ಆಫ್ ಮಾಡು ಅಂತ ಹೇಳತ್ತಾಳ ನನಗೆ. ಯಾಕೆ ಎಲ್ಲರಿಗೂ ಗೊತ್ತಾಗ್ಲಿ ಬಿಡು. ಹ್ಞೂ ಹಾಂ ಏನು?
ಊಟ.
ಊಟ ಮಾಡಿಸ್ತೀನಿ ಇರು.
ಇದೆಲ್ಲ ಕಾಕತಿ.
ಪಲ್ಯ ಮಾಡಕ್ಕೆ.
ಕಾರ್ನ್ ಥರ ಐತೆ.
ಕಾರ್ನಲ್ಲದು.
ಕಾರ್ ಥರ ಐತೆ ಪಲ್ಯ.
ಹ್ಞೂ, ಇವಾಗ ಇದನ್ನ ತಿನ್ಬೇಕು ನೀ. ಮೆಂತ್ಯ ಪಲ್ಯ, ಮೆಂತ್ಯ ಪಲ್ಯ ತಿನ್ನಬೇಕು, ಮೆಂತ್ಯ ಪಲ್ಯ.
ತಿನ್ನಲ್ಲ. ಅಯ್ಯವ್ವ ಯವ್ವ.
ರೊಟ್ಟಿ ಜೋಡಿ ನೋಡ್ರಿ ಚಲೋ ಇರ್ತೈತಿ ಮೆಂತ್ಯ ಪಲ್ಯ. ಸಬ್ಬಸ್ಗಿನೂ ಇತ್ತು, ಅದನ್ನು ಪಲಾವ್ ಮಾಡಿರಾತಂತೇಳಿ ಮಾಡಲಿಲ್ಲ.
ಮಾರ್.
ಹ್ಞೂ.
ವಾರ್.
ಏನು ಮಾಡೋದು?
ಪಲಾವ್.
ಪಲಾವ ನಾಳೆ, ನಾಳೆ ಅಥವಾ ರಾತ್ರಿ. ಇವಾಗ ರೊಟ್ಟಿ ಮಾಡ್ತೀನಿ ನೋಡೋಣ, ರಾತ್ರಿ ಅಥವಾ ನಾಳೆ ಮಾಡ್ತೀನಿ ಪಲಾವ್.
ಪುಳಿಯು ಪಲಾವ್ ಪುಳಿಯು.
ನಿನ್ನೆ ಫಂಕ್ಷನ್ಗೆ ಹೋಗಿದ್ದೀವಲ್ಲ ನಾವು, ಅಲ್ಲಂತೂ ಊಟ ಎಲ್ಲ ಸಿಕ್ಕಾಪಟ್ಟೆ ಭಾರಿ ಮಸ್ತ್ ಇತ್ತು ನೋಡ್ರಿ. ಪಾನಿಪುರಿ, ಮಸಾಲೆ ಪುರಿ, ಆಮೇಲೆ ಪರೋಟ ಮಾಡಿಸಿದ್ರು.
ಫ್ರೂಟ್ಸ್.
ಹಾಂ, ಫ್ರೂಟ್ಸು, ಏನದು jeera rice, dal, white rice, gobi, ice cream ಎಲ್ಲ ಮಾಡಿಸಿದ್ರು.
Gobi, ಏ, ಇಲ್ಲ, ಒಂದು ಐಸ್ ಕ್ರೀಮ್ ಐತೆ.
ನಿನ್ನೆ ನಾವು ಫಂಕ್ಷನ್ಗೆ ಹೋಗಿದ್ದೀವಲ್ಲ, ಅಲ್ಲೇ ಐಸ್ ಕ್ರೀಮ್ ತೊಗೊಂಡಿವಿ ತಿನ್ಬೇಕಂತೇಳಿ.
ಅಮ್ಮ,
ಊಟ ಆದಮೇಲೆ ಸಿಕ್ಕಾಪಟ್ಟೆ ಊಟ ಜಾಸ್ತಿ ಆಗಿಬಿಟ್ಟಿತ್ತು.
ಅಮ್ಮ ಇರೋ ಟ್ರೀಟು ನಿಸರ್ಗ ಮಾಮ ರೊಟ್ಟೆ ಬೇಬಿಟ್ಟು ಮುಟ್ಟಿಲ್ಲ ರಿಟ್ಟು.
ಹಾಂ ಹಾಂ, ಅದೇ ಐಸ್ ಕ್ರೀಮ ಅರ್ಧಂಬರ್ಧ ತಿಂದಿದ್ದೀವ್ರಿ ನಾವು. ಅರ್ಧ ತಿಂದೀವಿ, ಸಿಕ್ಕಾಪಟ್ಟೆ ಹೊಟ್ಟೆ ಫುಲ್ ಆದಂಗೆ ಅನ್ಸಕೈತು. ಇನ್ನೇನು ಬಿಸಾಕೋದು ಬಿಡು ಅಂತೇಳಿ ಹಂಗೆ ತೊಗೊಂಡು ಬಂದು ಫ್ರಿಜ್ಜಲ್ಲಿಟ್ಟು ಸ್ವಲ್ಪ ಸ್ವಲ್ಪ ಇತ್ತು. ಇವಾಗ ನಾನು ಸಣ್ಣ ಇಬ್ಬರು ತಿಂದೀವಿ.
ಅಪ್ಪ.
ಅಪ್ಪ ನೆನೆ ಎಲ್ಲ ಅಲ್ಲೇ ಖಾಲಿ ಮಾಡ್ತಿಲ್ಲ ಕೊಡು.
ಉಮೇಶ್ ಮಾಮ.
ಮಾಮನೇ ಎಲ್ಲ ಖಾಲಿ ಮಾಡ್ತಾರೆ.
ಏ, ಅಲ್ಲ, ಆಟೋಗೆ ಹೋಗುವಾಗ ಹಂಗೆ ತಿನ್ಕೊಂಡು ಸ್ವಲ್ಪ ಸ್ವಲ್ಪ ಹೋಗ್ತಿತ್ತಲ್ಲ.
ಈ ಸೊಪ್ಪಲ್ಯಕ್ಕೆಲ್ಲ ಹಸಿ ಖಾರ ಹಾಕಿದ್ರೆ ಚಲೋ ಇರ್ತೈತಿ. ಬಿಡು ಬಿಡು, ನಿಂಗೆ ಮಾಡಕ್ ಬರಲ್ಲ ಬಿಡು.
ಅಮ್ಮ, ಶರ್ವಾನಂದ ಅವನೇ ಎಲ್ಲ, ಅವನೇ ಗೆದ್ದಿ, ಅವನ್ನೆಲ್ಲ ಬಾಲ್ ತಗೊಂಡು ಅವನೇ ಬೆಸ್ಟ್.
ಹ್ಞೂ ಹ್ಞೂ ಇರು, ಫ್ರಿಜ್ಜಲ್ಲಿ ಖಾರ ತೊಗೊಂಬರ್ತೀನಿ.
ಆಯ್ತು.
ನಾ ಇದೇನು ಮುಟ್ಟಿಲ್ಲ.
ಮುಟ್ಟಿಲ್ಲ.
ಬೇರೆ ನೋಡ್ನಿಲ್ಲ.
ಹಸಿ ಖಾರ ನೋಡ್ರಿ ಮಾಡಿಟ್ಕೊಂಡಿನಿ, ಇಷ್ಟ ಐತಿ.
ಎಲ್ಲಕ್ಕೆ?
ಪಲ್ಯಕ್ಕ.
ಪಲ್ಲಕ್ಕ.
ಪಲ್ಯ ಮಾಡಕ್ಕ.
ನಾ ಒಂಚೂರು ಹಿಂಗೆ ಮಾಡಿ ನೋಡಿ ರೆಡಿ ಆಗಿತ್ತು.
ಜೋಳದ ಹಿಟ್ಟೆಲ್ಲ ಖಾಲಿ ಆಗಿತ್ತು ಅಂತ ಹೇಳಿ ಇವಾಗ ನೋಡ್ರಿ ಒಂದು 4-5 ದಿವಸ ಆಯ್ತು ರೊಟ್ಟಿನ ಮಾಡಿಲ್ಲ.
ಅಮ್ಮ ಅಮ್ಮ ಶರ್ವನನ್, ಅಮ್ಮ ಶರ್ವನನ್ ಆರೆಂಜ್ ಬಾಲ್ ಮಾಡನ್ ಪಿಂಕ್ ಪಿಂಕ್ ಕಲರ್ ಬಾಲ್ ತಗೊಂಡ್ಬಿಟ್ಟ.
ನಮ್ಮ ಅತ್ತಿ ಮೊನ್ನೆ ಏನದು ಜೋಳದ ಹಿಟ್ಟು ಕೊಟ್ಟು ಕಳಿಸ್ಯಾರ, ಹಾಗಾಗಿ ಇವತ್ತು ಬಿಸಿ ಬಿಸಿ ರೊಟ್ಟಿ ಆಮೇಲೆ ಪಲ್ಯ,
ಯಾಕಲ್ಲ?
ಮೆಂತ್ಯ ಸೊಪ್ಪಿನ ಪಲ್ಯ.
ಕ್ರಿಯನ್ ನಾ ಹೊರ್ದಿಲ್ಲ ಅವ್ನಿಗೆ, ಹಿಂಗೆಲ್ಲ ಮಾಡಿಲ್ಲ ಅವ್ನಿಗೆ, ಅವನೇ ವಾಪಸ್.
ನಿನ್ನ ಬೆಸ್ಟ್ ಫ್ರೆಂಡ್ ಯಾರು ಸ್ಕೂಲ್ನಾಗ?
ಕ್ರಿಯಾನ್ ಅನ್ನ ಹೊರ್ದಿಲ್ಲ ಹಿಂಗ, ಅವನೇ ವಾಪಸ್ ಹೊರ್ಬಿಟ್ಟ.
ಹಾಂ, ಹೊಡಿಬಾರ್ದಂಗೆಲ್ಲ.
ನಾವು ಹೊರ್ದಿಲ್ಲ, ಅವನೇ ವಾಪಸ್ ಹೊರ್ಬಿಟ್ಟ.
ಹಾಂ
ಹಿಂಗ್ ಮಾಡ.
ಹಾಂ, ಸರಿ, ಈ ಕಡೆ ಸರಿ ಒಂದೀಟ. ಬೆಳಿಗ್ಗೆ ನಾಷ್ಟಕ್ಕೆ ಇವತ್ತ ಪೊಂಗಲ್ ಮಾಡಿದ್ದು ನೋಡ್ರಿ. ಪೊಂಗಲ್ ಎಲ್ಲ ತಿಂದು ಖಾಲಿ ಆಯಿತು.
ಏ ಎಲ್ಲ ಆಯ್ತಲ್ಲ.
ಅದ್ರಲ್ಲಿ ಖಾಲಿ ಒಂಚೂರು ಇಷ್ಟಿರೋದಷ್ಟೆ.
ಏನ್ ಮಾಡ್ತೀನಿ? ಏ ಸುಮ್ ಸುಮ್ಮನೆ ಅಲ್ವಾ, ಜಾಸ್ತಿ ಐತೆ.
ಏಯ್ ನೋಡಿ ನೋಡು, ಅಷ್ಟೇ ಇರೋದು, ಅದೊಬ್ರಿಗೂ ಸಾಲೋದಿಲ್ಲ.
ಏನು?
ಒದಿಬಾರ್ದು ಗ್ಯಾಸ್ ಎಲ್ಲ. ನಮಸ್ಕಾರ ಮಾಡು, ನಮಸ್ಕಾರ ಮಾಡ್ಕೊ. ಹಾಂ, ಪೊಂಗಲ್ ತಿಂದೆಲ್ಲ ಖಾಲಿ ಆಯಿತು, ಅದಕ್ಕಾಗಿ ಮಧ್ಯಾಹ್ನಕ್ಕೆ ಮತ್ತೆ ವೈಟ್ ರೈಸ್ ಮಾಡೀನಿ ನೋಡ್ರಿ.
ಒಂಚೂರ ಇಷ್ಟ ಆಯ್ತಾ?
ದೋಸೆ ಮಾಡಕ್ಕೆ ನೆನೆ ಹಾಕ್ಬೇಕು ಅಕ್ಕಿ.
ಅಮ್ಮ, ಅದಾಡ್ತಿದ್ದೆ ನಾನು.
ಹ್ಞೂ ಹಾಂ,
ಅದಾದು ನೀನು ನಾನು ಸ್ಕೂಲ್ಗೆ ಹೋಗ್ತಿದ್ದಲ್ಲ, ಅವಾಗ ಎಕ್ಸಸೈಸ್ ಮಾಡ್ತಿದ್ದೆ.
ಏನದು? ಯೋಗ ಕ್ಲಾಸ್.
ಯೋಗ ಕ್ಲಾಸ್.
ಹ್ಞೂ,
ಇವಾಗ ಬರ್ತೀನಿ ನಿಂಗೆ.
ಏನದು?
ಯೋಗ ಕ್ಲಾಸ್.
ಯೋಗ ಕ್ಲಾಸ್ ಇಲ್ಲ, ಸ್ಕೂಲ್ನಾಗ ಕ್ಲೋಸ್ ಮಾಡಿಬಿಟ್ರಲ್ಲ
ಏನ್
ಯೋಗ ಕ್ಲಾಸು.
ಮಾಡ್ತಿದ್ರಲ್ಲ ದಿನ?
ಇವಾಗ ಮಾಡ್ಸಲ್ಲಮ್ಮ.
ಇವಾಗ ಎಲ್ಲ ಅಡ್ಡೆ ಮಾಡಿಲ್ಲ ಅಂದ್ರೆ ಮಸ್ತಲ್ಲ.
ಆ ಕಡೆ ಸರಿ, ಗ್ಯಾಸ್ ಹತ್ರ ಹಂಗೆ ಬರ್ಬಾರ್ದು, ಸರಿ ಹಿಂದ ಅದು ಸರಿ.
ಅಲ್ಲಿವರೆಗೂ ಸರಿಲಿ,
ಹಾಂ,
ಸಿಂಕ್ವರೆಗೂ ಇಲ್ಲಿ.
ಹೋಗಿ ಟಿವಿ ನೋಡೋಗ್ ನೀ. ಹ್ಞೂ, ಯಾಕ?
ಹೋಗಿ ಟಿವಿ ನೋಡ್ಕೊಂಡು ಕುಂದ್ರು. ಸರಿ, ಇದು ಸರಿ, ಇದು ಸರಿ, ಸರಿ, ಇದು ಸರಿ, ಬಟ್ಟೆ ಹಾಕೊಳಗು.
ಸ್ಕೂಲ್ಗೆ ಹೋಗುವಾಗ ಔಷಧಿ ಹಾಕಿ.
ನೀ ನೆನಪಿಸ್ಲಿಲ್ಲಲ್ಲ ನಂಗೆ. ಸರಿ, ಇದು ಸರಿ. ಫ್ರಾಕ್ ಹಾಕೋ ಬರೋಗೋಗಿಲ್ಲ, ಟೀ ಶರ್ಟ್ ಏನಾರ ಹಾಕು. ಹಾಂ, ಏನೇ ಹಂಗೆ ಬಟ್ಟೆ ಇರ್ಲಾರ್ದಂಗೆ ಹಂಗೆ ಇರ್ತೀಯಲ್ಲ.
ಹಂಗೇನಾಗ ಬರ್ತಿ?
ಬಿಡು ಬಿಡು ಬಿಡು.
ಇದೆಲ್ಲ ಮಾರಾಟಿ.
ಬಿಡು ಅಮ್ಮ.
ಏನು?
ಇವತ್ತು ಹೋಮ್ವರ್ಕ್ ಕೊಟ್ಟಾರಿಲ್ಲ?
71.
ಕೊಟ್ಟಾರ?
70ವರೆಗೂ. 1.
1 to 70. ಹ್ಞೂ ಹ್ಞೂ
ಹಸಿಕ ಮಾಡ್ಕೊತೀನಿ, ಸೇರ್ಕ ಮಾಡ್ಕೊತೀನಿ.
ಹ್ಞೂ ಈ ಕಡೆ ಸರಿ, ನೀ ಇಲ್ಲಿ ಕುಂದ್ರು.
ಏನು?
ಇಲ್ಲಿ ಕುಂದ್ರ, ಅಲ್ಲಿ ಗ್ಯಾಸ್ ಹತ್ರ ಕುಂದ್ರ ಬಾರ್. ಮೊನ್ನೆ ಹೆಂಗೆ ಸಿಡಿತ?
ಹೆಂಗ್?
ಅವತ್ತೇನು ಮಾಡತ್ತಿದ್ದೀವಲ್ಲ, ಚಿತ್ರಾನ್ನ. ಹಾಂ ಹಾಂ.
ಶಾಂಗಿ.
ಹೌದು, ಶಾಂಡ್ಗಿ ಕರಿಯ. ನೋಡ್ರಿ, ಸಾನ್ವಿಗಂತೂ ಮೆಮೊರಿ ಪವರ್ ಭಾಳ ಚಲೋ ಐತಿ, ಯಾವುದು ಮರೆಯಂಗಿಲ್ಲಕ್ಕಿ. ನಾನು ಚಿತ್ರಾನ್ನ ಮಾಡುವಾಗ ಸಡ್ದತ್ತೇನೋ ಅನ್ಕೊಂಡು ನಮ್ಮವ್ವ ಬಟಾಟಿ ಶಾಂಡ್ಗಿ ಕೊಟ್ಟಿದ್ಲಲ್ಲ ಅವತ್ತ ಕರಿಬೇಕಾದ್ರೆ ಆಕಿಗೆ ಸಿಡಿದು ಬಿಡ್ತು. ಕುಂದ್ರಿ ಇಲ್ಲೇ, ಕೆಳಗೆ ಇಳಿಸ್ತಾನಿಲ್ಲಂದ್ರೆ ನಾ ಸುಮ್ ಕುಂದ್ರ.
ಹಾಂ. ಮತ್ತೆ ತೋಲ್ಕೊಂಡು ಮತ್ತೆ ತಗೊಂಡು ಕೊಟ್ಕೊತೀನಿ.
ನಿಂಗೆ ಹೊಡಿತೀನಿ.
ಹೋದ್ರೆ ಓಡೋಗ್ಬಿಟ್ಟಿನ.
ಎಲ್ಲಿ?
ಸ್ಕೂಲ್.
ಹೋಗು, ಹೋಗಂಗಾರ.
ನೋಡ್ಬೇಕು ನಾ.
ಹ್ಞೂ, ಹೋಗು, ಸ್ಕೂಲಿಗೆ ಓಡೋಕೇನಂದಲ್ಲ, ಹೋಗು.
ಹೋಗಲ್, ನೀನು ಹೋಗ್.
ಹಾಂ, ಮೆಂತ್ಯ ಪಲ್ಯ ನೋಡ್ರಿ, ಬ್ಯಾಳಿ ಕುದಿಸಿಟ್ಟಿದ್ನಿ, ಅದಕ್ಕೆ ಸ್ವಲ್ಪ ಸಣ್ಣಗ ಕಟ್ ಮಾಡಿ ಹಾಕಿದ್ದೀನಿ ತೊಳೆದ.
ಅಮ್ಮ,
ಇವಾಗ ಹಸಿ ಖಾರ ಹಾಕೊಳತ್ತೀನಿ.
ಹಸಿ ಖಾರ ಅಂದ್ರೆ?
ಮೆಣಸಿನ್ಕಾಯಿ ಖಾರ, ಮೆಣಸಿನ್ಕಾಯಿ ರುಬ್ಬಿಟ್ಟಿರೋದು, ಮೆಣಸಿನ್ಕಾಯಿ ಪೇಸ್ಟ್, ಹಸಿ ಮೆಣಸಿನ್ಕಾಯಿ ಪೇಸ್ಟು.
ಅಮ್ಮ, ಹಿಂಗ್ ಮಾರು.
ಹಾಂ, ಸುಮ್ಮನಿರಪ್ಪ, ಒಂದು ನಿಮಿಷ ಸುಮ್ಮನಿರು.
ಹಿಂಗ್ ಮಾರು.
ಆಮೇಲೆ ಅರಿಶಿನ ಪುಡಿ,
ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು.
ಆಮೇಲೆ ಏನದು?
ಅಷ್ಟ. ಆಮೇಲೆ ಬೆಳ್ಳುಳ್ಳಿ, ಜಜ್ಜಿರುವಂಥ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಹಾಕಿ.
ಆಮೇಲೆ ಸೊಪ್ಪು.
ಆಮೇಲೆ ಎಣ್ಣೆ ಹಾಕಬೇಕು.
ಎಣ್ಣೆ ಹಾಕಿ ಸೊಪ್ಪು ಹಾಕಲ್ಲ.
ಸೊಪ್ಪು ಹಾಕೇನಲ್ಲ, ಸರಿ. ಎಣ್ಣೆ.
ಎಣ್ಣೆ ಹಾಕಿ.
ಎಣ್ಣೆ ಹಾಕಿ ಮುಚ್ಚಿಬಿಡೋದು.
ಮುಚ್ಚಿರ ಮುಚ್ಚಿದ ಮೇಲೆ.
ಮುಚ್ಚಿ ಒಂದು 5 ಮಿನಿಟ್ಸ್ ಬಿಟ್ಟು, 5 ಮಿನಿಟ್ಸ್ ಅಲ್ಲ, ಒಂದು 2 ಮಿನಿಟ್ಸ್ ಬಿಟ್ಟು ತೆಗಿಯೋದು, ಮಿಕ್ಸ್ ಮಾಡೋದು. ಇದು ಸೊಪ್ಪು ಇಷ್ಟ ಐತಿ, ಅದನ್ನು ಪರೋಟಾರ ಏನಾರ ಮಾಡ್ಬೇಕು. ಇನ್ನೊಂದು ಸ್ವಲ್ಪ ಐತಿ ಫ್ರಿಜ್ ಒಳಗೆ.
ಪೀರುಕಿನಿ.
ಪರೋಟಾನ?
ಹ್ಞೂ, ಮೆಂತ್ಯ ಪರೋಟ.
ಅಮ್ಮ, ಇವತ್ತು ಕ್ರಿಯಾನ್ಸ್ ಇಲ್ಲೇ ಇಲ್ಲೇ, ಆಮೇಲೆ ಇಲ್ಲೇ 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 ಇಲ್ಲೇ, ಆಮೇಲೆ ಇಲ್ಲೇ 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 ಇಲ್ಲೇ.
ಹ್ಞೂ. ಹ್ಞೂ. ಹ್ಞೂ.
ಇಲ್ಲಿ ಇಲ್ಲಿ ಇಷ್ಟು ಇಷ್ಟು ಕೊಟ್ಟಿದ ನಾವು.
ಏನದ?
ಕೈ ಕಾಲ್ಕೆ, ಕೈ ಕಾಲ್ಕೆಲ್ಲ.
ಏನು ಮಾಡಿದಾನ? ಗುದ್ದಿದ?
ಹಿಂಗೆ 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 ಹಿಂಗೆ.
ಹ್ಞೂ.
ಆಮೇಲೆ ಹಿಂಗೆ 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 ಹಿಂಗೆ.
ಹ್ಞೂ.
ಆಮೇಲೆ ಹಿಂಗುಂಡಿದಾನೆ.
ಹ್ಞೂ.
ಆಮೇಲೆ ಮೊನ್ನೆ ಈ ಕೈಯು, ಅಮ್ಮ, ಮೊನ್ನೆ ಈ ಕೈ ಹಿಂಗೆ ಹಿಂಗೆ ಜೋರಾಗಿ ಇಟ್ಕೊಂಡು ಹಿಂಗ್ ಮಾಡ್ಬಿಟ್ಟ.
ಹ್ಞೂ.
ಮೊನ್ನೆ.
ನಡಿ, ಆಯ್ತು, ಪಲ್ಯ ಆಯ್ತು. ಅಪ್ಪ ಬಂದ್ಮೇಲೆ ರೊಟ್ಟಿ ಮಾಡೋಣ, ಹೊರಗೆ ಹೋಗು.
ಏ ತಗಿ.
ನಾ ತೆಗೆದು ಮಾಡ್ಕೋತೀನಿ, ನೀನು ನಡಿ ಆಚೆಗೆ.
ಇಲ್ಲಿ ನಾನು ನೋಡ್ಬೇಕು.
ಏನು ನೋಡಬೇಕು? ನಡಿ, ಮೊಸಪ್ಪು ಸಾರು ಅನ್ನ ತಿನ್ನುವಂತೆ ನೀನು.
ನಂಗಿನ್ನೂ ಹೊಟ್ಟೆ ಹಸ್ತಿಲ್ಲ. ಅಮ್ಮ, ನಾ ಸ್ಕೂಲ್ಗೆ ಹೋಗ್ತೀನಿ, ನಂಗೆ ಮ್ಯಾಗಿ ಮಾರಿ ಅಂತ ಪೊಂಗಲ್ ಅನ್ಕೊಂಡೆ.
ಹ್ಞೂ. ಇವಾಗ ಒಂದ್ಸರಿ ಮಿಕ್ಸ್ ಮಾಡ್ಕೋತೀನಿ, ಮೆಂತ್ಯ ಪಲ್ಯ ರೆಡಿ ಆಗ್ತೈತಿ.
ಏನು?
ಮೆಂತ್ಯ ಪಲ್ಯ ರೆಡಿ.
ಇದು?
ಅದು rice, white rice. White rice ತಿಂತಿ, ಅನ್ನ ಸಾಂಬಾರು ತಿಂತಿ, ಅನ್ನ ಪಲ್ಯ ತಿಂತೀಯ?
ಯಾವ ಸಾಂಬಾರ್?
ಮೊಸಪ್ಪು ಸಾರು.
ಸೊಪ್ಪು ಸಾರ?
ನೆನ್ನೆದು.
ಅಯ್ಯ!
<laughs> ಮತ್ತೇನು ಬಿಸಾಕದೇನಿ ಅದನ್ನ? ಹಾಂ? ಅಷ್ಟೆಲ್ಲ ಸೊಪ್ಪು.
ಚೆನ್ನಾಗೈತದ?
ಹಾಂ, ಮತ್ತೆ ಅದಕ್ಕೆ ಇಟ್ಕೊಂಡಿರಿ, ಖಾಲಿ ಆಗೋವರೆಗೂ ತಿನ್ನೋದೆ. ಪಲ್ಯ ರೆಡಿ. ಎಷ್ಟು ಚೆನ್ನಾಗಿ ವಾಸನೆ ಬರ್ತೈತಲ್ಲ.
ಬೇರೆ ಅನ್ನ.
ಇದು ತಿನ್ಸ್ಲಾ ನಿಂಗೆ? ರೈಸ್ ಮತ್ತು ಪಲ್ಯ, ರೊಟ್ಟಿ ತಿಂತಿ? ನಡಿ ಹಂಗಾರೆ, ಮಸೊಪ್ಪು ಸಾರು ತಿನ್ನಿಸ್ತೀನಿ.
ರೊಟ್ಟಿ ತಿನ್ನಿ.
ರೊಟ್ಟಿ ತಿನ್ನಿಸ್ಲಿ ಹಂಗಾರೆ? ಅಪ್ಪ ಬರೋವರೆಗೂ ವೇಟ್ ಮಾಡಬೇಕು.
ಬ್ಯಾಡ ಇವಾಗ.
ಇವಾಗಾದ್ರೆ ನಾ ಇನ್ನೂ ರೊಟ್ಟಿ ಮಾಡಿಲ್ಲ.
ಏನಕ್ಕೆ?
ಏನಕ್ಕಂದ್ರೆ ಅಪ್ಪ ಬಂದ್ಮೇಲೆ ಬಿಸಿ ರೊಟ್ಟಿ ಮಾಡೋದು. ಇವಾಗ ಪಲ್ಯ ರೆಡಿ ಆಯ್ತು ನೋಡ್ರಿ.
ಅಮ್ಮ,
ಮಸೊಪ್ಪು ಸಾರು ನೋಡ್ರಿ ಇಲ್ಲೇ. ನಿನ್ನಿದು ನಿನ್ನ ಫಂಕ್ಷನ್ಗೆ ಹೋದಿವಂತೆ ಉಳಿತು, ಇಲ್ಲಂತಂದ್ರೆ ನಿನ್ನೆನ ಖಾಲಿ ಆಗ್ಬಿಡ್ತಿತ್ತು.
ಅದೇನು?
ರೈಸ್, ನಿನ್ನೆ rice.
Same rice.
White rice.
White rice. ಅಮ್ಮ, ಸುಮ್ಮನೆ ಡಬ್ಬಿನ ಐಸ್ ಕ್ರೀಮ್ ತುಂಬಿ ಸುಮ್ಮನೆ ಇಟ್ಕೋಬೇಕಾ?
ಹ್ಞೂ ಹ್ಞೂ.
ಪಾತ್ರೆ ತೊಳಿತಾನೆ ನಡಿ, ನೀ ಟಿವಿ ನೋಡಿ ನಡಿ.
ನಾನು ಪಾತ್ರೆ ತೊಳಿ ನೋಡ್ಬೇಕು.
ಏ ಬರೇ. ನಮ್ಮ ಮನೆಯವ್ರು ಬಂದಮೇಲೆ ಇವಾಗ ರೊಟ್ಟಿ ಮಾಡಕತ್ತೀನಿ ನೋಡ್ರಿ. ಅವರು ಸ್ವಲ್ಪ ಇವತ್ತು ಲೇಟಾಗೇನೆ ಬಂದರು. ಫೋನ್ ಮಾಡಿರೋನು ಫೋನ್ ರಿಸೀವ್ ಮಾಡಿರಲಿಲ್ಲ. ನಾನೆಲ್ಲ ಅವ್ರು ಬರೋದಿಲ್ವೇನೋ ಅಂತೇಳಿ ಅಂದ್ಕೊಂಡಿದ್ನಿ, ಆದ್ರೆ ಅವರು ಬಂದರು. ಬಂದಾದ್ಮೇಲೆ ಬಿಸಿ ಬಿಸಿ ರೊಟ್ಟಿನ ಮಾಡಕತ್ತೀನಂತ. ಇನ್ನು ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಟ್ಟು ಆಮೇಲೆ ಸಾನ್ವಿಗೇನು ಊಟ ಮಾಡಿಸ್ಬೇಕು. ಅಕ್ಕಿಯನ್ನು ಊಟನ ಮಾಡಲಿಲ್ಲ, ಅಪ್ಪ ಬಂದಮೇಲೆ ಮಾಡ್ತೇನೆ ಅಂಥೇಳಿ ಊಟ ಮಾಡಿರಲಿಲ್ಲ. ಇನ್ನು ಅಕ್ಕಿಗೂ ಊಟ ಮಾಡಿಸಿ ನಾನು ಊಟ ಮಾಡ್ಬೇಕು ನೋಡ್ರಿ. ಇವತ್ತಿನ ಮಧ್ಯಾಹ್ನ ಊಟಕ್ಕೆ ನೋಡ್ರಿ, ರೊಟ್ಟಿ, ಆಮೇಲೆ ಪಲ್ಯ, ಚಟ್ನಿ ಪುಡಿ, ಮೊಸರು, ಸೌತೆಕಾಯಿ, ಮೆಂತ್ಯ, ಆಮೇಲೆ ಅನ್ನ, ಸಾಂಬಾರು ಇಷ್ಟೆಲ್ಲ ಇತ್ತು ಇವತ್ತು. ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.